Audio Jungle.
ಅಂತ ಹೇಳಿದ್ರೆ ಸರ್, ಈಗ ಇನ್ನೊಂದು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯಿತಿದು ನಮ್ಮ ಟರ್ಮ್ ಮುಗೀತಾ ಇದೆ. ಹಾಗಾಗಿ ಈ ಮೂರು ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಒಂದು ರಾಜ್ಯದಲ್ಲಿ ಒಂದೇ ಚುನಾವಣೆ ಅಡಿಯಲ್ಲಿ ಇದು ಮೂರು ಚುನಾವಣೆಗಳು ಚಿಹ್ನೆಯ ಮೇಲೆ ನಡಿಬೇಕು. ಇಲ್ದಿದ್ರೆ ಏನಾಗ್ತಾ ಇದೆ, ತಾಲೂಕು ಪಂಚಾಯಿತಿ ಮತ್ತೆ ತಾಲೂಕು ಜಿಲ್ಲಾ ಪಂಚಾಯಿತಿಗಳಲ್ಲಿ ಆ ಚುನಾವಣೆ ನಡಿಬೇಕು ಅಂತ ಹೇಳಿದಾಗ ಸುಮಾರು ಎರಡು ತಿಂಗಳಷ್ಟು ಮೂರು ತಿಂಗಳಷ್ಟು ಯಾವುದೇ ಕೆಲಸಗಳಾಗೋದಿಲ್ಲ. ಆಮೇಲೆ ಅದೊಂದು ಎರಡು ತಿಂಗಳು ಬಿಟ್ಟು ಕೂಡಲೇ ಮತ್ತೆ ಗ್ರಾಮ ಪಂಚಾಯಿತಿ ಚುನಾವಣೆ ಬರುತ್ತೆ, ಮತ್ತೆ ಮೂರ್ನಾಲ್ಕು ತಿಂಗಳು ಏನು ನಡೆಯೋದಿಲ್ಲ. ಹಾಗಾಗಿ ಈ ಐದು ಚುನಾವಣೆಗಳು ನಡಿಬೇಕು ಅಂತ ಹೇಳಿದಾಗ ಸುಮಾರು ಒಂದು ಒಂದೂವರೆ ವರ್ಷ ನಮ್ಮ ಎಂತ ಎಂಟೈರ್ ನಮ್ಮ ತಾಲೂಕು, ನಮ್ಮ ಇಡೀ ರಾಜ್ಯದ ಯಂತ್ರ, ಆಡಳಿತ ಯಂತ್ರ ಸ್ಥಗಿತವಾಗಿರ್ತದೆ. ಅದಕ್ಕೋಸ್ಕರ ಈ ಮೂರು ಚುನಾವಣೆಗಳು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಒಂದೇ ನೆಲೆ ಒಂದೇ ಅಡಿಯಲ್ಲಿ ಚಿಹ್ನೆ ಮೇಲೆ ನಡಿಬೇಕು. ಇದನ್ನ ಇವತ್ತು ಕೇರಳದಲ್ಲಿ ಪ್ರತಿ ಅವರು ಏನಂತೇಳಿ ಐದು ವರ್ಷ ಮುಗಿದ ಕೂಡಲೇ ಅವರು ಚುನಾವಣೆಯನ್ನು ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಏನಾಗುತ್ತೆ, ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಚುನಾವಣೆ ಆಯೋಗಕ್ಕೆ ಸಂಪೂರ್ಣವಾದ ಅಧಿಕಾರ ಅಲ್ಲಿ ಇರೋದ್ರಿಂದ ಚುನಾವಣೆ ದಿನಾಂಕವನ್ನು ಅವರು ನಿಗದಿಪಡಿಸ್ತಾರೆ, ಮತದಾರರ ಪಟ್ಟಿಯನ್ನು ನಿಗದಿಪಡಿಸ್ತಾರೆ, ಅದೇ ರೀತಿ ಯಾವ ಯಾವ ನಮ್ಮ ರಿಸರ್ವೇಶನ್ ಅನ್ನು ಅವರು ನಿಗದಿಪಡಿಸಿರ್ತಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ, ನಿಜವಾಗಿಯೂ ಜಿಲ್ಲಾ ಪಂಚಾಯತಿ ಒಳ್ಳೆ ರೀತಿಯಲ್ಲಿ ಯಾವಾಗ ನಡೀತಪ್ಪ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ತೊಂಬತ್ತೆರಡರವರೆಗೆ ಮಂಡಲ್ ಪಂಚಾಯತಿ ನಡೀಬೇಕಂತ ಹೇಳ್ತಾ ಸಂದರ್ಭದಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಇತ್ತು. ಆದ್ರೆ ಹಲವಾರು ಕಾರಣಗಳಿಂದ ಇವತ್ತು ಬೇರೆ ಬೇರೆ ಆಗಿ ಚುನಾವಣೆಗಳು ಹಿಂದೆ ಮುಂದೆ ಆಗ್ತಾ ಇದೆ. ಈ ರೀತಿ ಆಗಬಾರ್ದು. ಈಗ ಕೇರಳ ರಾಜ್ಯದವರು ಇದನ್ನು ಮಾಡ್ತಾ ಇದ್ದಾರೆ ಅನ್ಬೇಕಾದ್ರ ಕರ್ನಾಟಕ ರಾಜ್ಯದವ್ರು ಯಾಕೆ ಮಾಡೋಕ್ಕಾಗಲ್ಲ? ಕರ್ನಾಟಕ ರಾಜ್ಯದವ್ರನ್ನ ಮಾಡಬೇಕು. ಆದ್ರೆ ಕಳೆದ ಸರ್ಕಾರ ಏನ್ ಮಾಡಿತ್ತು ಅಂತ ಹೇಳಿದ್ರೆ ಅವರ ಚುನಾವಣೆ ಮಂಡಳಿ ಅಧಿಕಾರವನ್ನ ಸರ್ಕಾರಕ್ಕೆ ತೆಗೆದುಕೊಂಡರಿಂದ ಇದು ಚುನಾವಣೆಯನ್ನ ಮುಂದೂಡ್ತಾ ಇದ್ದಾರೆ. ಇದು ಆಗಬಾರ್ದು. ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು, ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಕನಸಾಗಿತ್ತು ಅಥವಾ ಪ್ರಧಾನಮಂತ್ರಿ ನಮ್ಮ ನಮ್ಮ ರಾಜೀವ್ ಗಾಂಧಿ ಅವರ ಕನಸಾಗಿತ್ತು, ಅದನ್ನ ನೆನಸು ಮಾಡಬೇಕು ಅಂತ ಹೇಳಿದ್ರೆ ಜನರಿಗೆ ನಾವು ಅಧಿಕಾರವನ್ನು ಕೈ ಕೊಡಬೇಕು ಅಂತ ಹೇಳಿದ್ರೆ ಸುಮಾರು ತೊಂಬತ್ತೈದು ಸಾವಿರ, ಸುಮಾರು ಒಂದು ಲಕ್ಷ ಜನಕ್ಕೆ ಇವತ್ತು ಅಧಿಕಾರ ಸಿಗುವಂಥದ್ದು. ಅವರಿಗೆ ಸರಿಯಾದ ಸಮಯದಲ್ಲಿ ಅಧಿಕಾರವನ್ನು ಕೊಡಬೇಕು. ಮತ್ತೆ ಅದೇ ರೀತಿ ಇನ್ನೊಂದು ಮನವಿ ಏನ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇವತ್ತು ನಾವು ಅವರಿಗೆ ನೀಡ್ತಾ ಇರುವಂತ ಗೌರವಧನ, ಇವತ್ತು ಪಂಚಾಯಿತಿ ಮಟ್ಟದಲ್ಲಿ ಗೌರವಧನ ನಿಜವಾಗಿ ಅವರಿಗೆ ನಾವು ಗೌರವಧನವನ್ನು ಕೊಡ್ತಾ ಇಲ್ಲ, ಅವ್ರಿಗೇನೋ ಬಿಕ್ಕ ಬಿಟ್ಟಿಯಾಗಿ ನಾವು ಕೊಡ್ತಾ ಇದ್ವಿ. ಹಾಗಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ತಾವು ಯಾವಾಗ ಇದನ್ನ ತಿದ್ದುಪಡಿಯನ್ನು ಮಾಡಿ ತರಬೇಕು ಅಂತ ಹೇಳಿದಾಗ ಅವರಿಗೆ ಪಂಚಾಯಿತಿ ರಾಜ್ಯದ ನಮ್ಮ ಪ್ರತಿನಿಧಿಗಳಿಗೆ, ಪಂಚಾಯಿತಿ ಮೆಂಬರ್ಸ್ಗಳಿಗೆ, ಅದೇ ರೀತಿ ತಾಲೂಕ್ ಪಂಚಾಯಿತಿ ಮೆಂಬರ್ಗಳು ಇರ್ಬೋದು, ಜಿಲ್ಲಾ ಪಂಚಾಯಿತಿಗಳ ಮಂದಿ ಇರ್ಬೋದು, ಸ್ಥಳೀಯ ಆಡಳಿತದ ಇನ್ನಿತರ ಪುರಸಭೆಗಳಿರ್ಬೋದು, ಅವರೆಲ್ಲರಿಗೂ ತಾವು ಗೌರವಧನವನ್ನ ಒಂದು ಹೆಚ್ಚಿಗೆ ಮಾಡಿಕೊಡ್ಬೇಕು. ಅದೇ ರೀತಿ ಅಲ್ಲಿ ಏನು ಇವತ್ತು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳಲ್ಲಿ ಇವತ್ತು ಸುಮಾರು ಸುಮಾರು ಐದರಿಂದ ಆರು ಜನ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಅವ್ರಿಗೆ ಯಾವುದೇ ಭದ್ರತೆಗಳಿರೋದಿಲ್ಲ.
ಅಲ್ಲಿ ಪಂಚಾಯತಿ ಇದಿರುವಂಥ ಐದಾರು ಜನ ನಮ್ಮ ಸಿಬ್ಬಂದಿಗಳಿಗೆ, ಅವರಿಗೆ ಸಿಬ್ಬಂದಿಗಳಿಗೆ ಭದ್ರತೆಯನ್ನು ಸಹ ನೀವು ನೀಡಬೇಕು ಅಂತೇಳಿ ಗಮನವನ್ನು ಸೆಳೀತಕ್ಕೆ ಬಯಸ್ತಾ ಇದ್ದೀನಿ ಸರ್.
ಮಾನ್ಯ ಸಭಾಪತಿಗಳೇ, ಇಲ್ಲಿ ಪ್ರಸ್ತಾಪಿರುವಂತ
ಇವರು ಅರುಣ್ ಅರುಣ್ ಡಿ ಎಸ್ ಅವ್ರನ್ನ ಕೇಳ್ತೀರಿ, ಒಂದು ನಿಮಿಷ ಅವರು.
ಧನ್ಯವಾದಗಳು ಮಾನ್ಯ ಸಭಾಪತಿಯವರೇ. ಈ ಗಮನ ಸೆಳೆಯೋ ಸೂಚನೆಯಲ್ಲಿ ತಾಲೂಕ್ ಪಂಚಾಯತ್ ಮತ್ತೆ ಜಿಲ್ಲಾ ಪಂಚಾಯತ್ನ ಚುನಾವಣೆಗಳನ್ನ.
ಹೇಳೋದ್ರಲ್ಲಿ ಸಾರಿ, ದಯವಿಟ್ಟು ಕ್ಷಮಿಸ್ಬೇಕು. ಅರುಣ್ ರವರು ಹೇಳ್ತಾ ಇರುವ ಆ ಕಾಳಜಿ ಅರ್ಥ ಆಗುತ್ತೆ ಮಾನ್ಯ ಸಭಾಪತಿಗಳೇ. ನಾವು ಇದನ್ನ ಬೇಗ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಕೂಡ ಒಪ್ತೀನಿ. ಆದರೆ ನೀವು ಹೇಳ್ದಂಗೆ ಕೆಲವು ಸಮಸ್ಯೆಗಳು ನಾವು ಕಾನೂನಾತ್ಮಕವಾಗಿ ನಾವು ನಿವಾರಣೆಯನ್ನ ಪಡಿಬೇಕಾಗ್ತದೆ. ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ, ಈ ಕಾನೂನಿನ ಕಗ್ಗಂಟೇನಿದೆ ಅದನ್ನ ಸರಿಪಡಿಸ್ಲಿಕ್ಕೆ ಪ್ರಯತ್ನ ನಾವು ಮಾಡಿದ್ದೇವೆ. ಮೊದಲನೇದಾಗಿ ಕೆಲವು ಡಿಲಿಮಿಟೇಷನ್ ಸಮಸ್ಯೆ ಇತ್ತು, ತಮಗೂ ಗೊತ್ತಿದೆ, ಮಲ್ಲ ಮಂಗಳೂರು ಕಡೆ ಮತ್ತೆ ನಿಮ್ಮ ಕರಾವಳಿ ಪ್ರದೇಶದಲ್ಲಿ. ಅದನ್ನ ಅದನ್ನ ಬಿಚ್ಚಾಗ ಆ ಗಂಟನ್ನ ಬಿಚ್ಚಾದಾಗ ಕೊಡಗದವ್ರು ಹೋದ್ರು, ಅದಾದ್ಮೇಲೆ ಮಲೆನಾಡು ಪ್ರದೇಶದವ್ರು ಕೇಳಕ್ ಪ್ರಾರಂಭ ಮಾಡಿದ್ರು. ಅದನ್ನು ಕೂಡ ನಾವು ಸಾಲ್ವ್ ಮಾಡಿದ್ವಿ. ಈಗ ಡಿಲಿಮಿಟೇಷನ್ ಪ್ರಕ್ರಿಯೆ ಬಗ್ಗೆ ಯಾವುದೇ ರೀತಿಯಾದಂಥ ಕಾನೂನಿನ ತೊಡಕಿಲ್ಲ. ಕೆಲವು ತಿಂಗಳಿಂದ ರಿಸರ್ವೇಶನ್ ಪ್ರೊಸೆಸ್ ಏನಿದೆ ಝೆಡ್ ಪಿ ಟಿ ಪಿ ಇದು ಅದು ಈಗ ಪ್ರಕ್ರಿಯೆ ಜಾರಿನಲ್ಲಿದೆ. ಅದು ಆದ ತಕ್ಷಣ ನಾವು ನೋಟಿಫಿಕೇಶನ್ ಕೊಡ್ತೀವಿ. ಆದಷ್ಟು ಬೇಗ ಚುನಾವಣೆಗೆ ಘೋಷಣೆ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನೋಟಿಫಿಕೇಶನ್ ಆದ್ಮೇಲೂ ಕೂಡ ಬಹಳ ಜನ ಕೋರ್ಟಿಗೆ ಹೋಗ್ತಾರೆ. ಅದು ಯಾವ್ದಾದ್ರು ಒಂದು ತ್ರೀ ಎ ಸರಿಯಾಗಿಲ್ಲ, ತ್ರೀ ಬಿ ಸರಿಯಾಗಿಲ್ಲ, ಹಾಗೆ ಏನಾದರೂ ಹೋಗ್ಬೋದು. ಯಾಕಂದ್ರೆ ಎಸ್ ಸಿ ಎಸ್ ಟಿ ಮತ್ತೆ ಮಹಿಳೆಯರ ಮೀಸಲಾತಿನಲ್ಲಿ it's purely based on numbers ಸಭಾಪತಿಗಳೇ. So ಅದ್ರದ್ದೇನು ತೊಂದರೆ ಆಗಲ್ಲ ಅಂತ ಭಾವಿಸ್ತಾ ಇದ್ದೀನಿ. ನಾವು ಅಷ್ಟೇ ರಿಸರ್ವೇಷನ್ ಏನೇ ಇದ್ರೂ ಕೂಡ ಪಾರದರ್ಶಕವಾಗಿ ಮಾಡ್ತೀವಂತ ನಾನು ಆಶ್ವಾಸನೆಯನ್ನ ನಾನು ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಮೇಲೆ ಅರುಣ್ ಸಾಹೇಬ್ರು ಹೇಳೋದು ಮತ್ತೆ ಭಂಡಾರಿ ಸಾಹೇಬ್ರು ಹೇಳೋದು ಒಪ್ತೀನಿ. ಸ್ವಲ್ಪ ಬಾಡಿ ಇರ್ಲಾರ್ದ ಕಾರಣ ಸಮರ್ಪಕ ಸರ್ ಒಂದ್ ನಿಮಿಷ ಸರ್, ಸಮರ್ಪಕವಾಗಿ ಅನುದಾನ ಬಳಕೆ ಆಗ ಆಗಲ್ಲ. ಅದನ್ನು ಯಾಕಂದ್ರೆ ಅಡ್ಮಿನಿಸ್ಟ್ರೇಟರ್ಸ್ ಇರ್ತಾರೆ ಸಭಾಪತಿಗಳೇ, ಝೆಡ್ ಪಿ ಟಿ ಪಿ ಪ್ರತಿನಿಧಿಗಳಿರೋದಿಲ್ಲ. ಸೊ ಅಡ್ಮಿನಿಸ್ಟ್ರೇಟರ್ಸಿಗೆ ನೇರವಾಗಿ ಜನರ ಜೊತೆ ಸಂಬಂಧ ಇರಲಾರ್ದ ಕಾರಣ ಸೊ ಜನರು ಏನಾದರೂ ಸಮಸ್ಯೆಗಳು ತಗೊಂಡು ಬಂದ್ರೆ ಅದನ್ನ ಸಮರ್ಪಕವಾಗಿ ಅದಕ್ಕೆ ನಿರ್ವಹಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸಮಸ್ಯೆಗೆ ಪರಿಹಾರ ಕೂಡ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ bodies is important, whether it is U L B, whether it is G P, Z P or T P. ಅದೇ ಮತ್ತೆ ತಾವು ವಿಕೇಂದ್ರೀಕರಣದ ಬಗ್ಗೆ ಮಾತನಾಡಿದ್ರಿ ಸರ್. ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಪಂಚಾಯತ್ ವಿಕೇಂದ್ರೀಕರಣದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಲ್ಲಿ ಒಂದು ಸಮೀಕ್ಷೆ ನಡೆಸಿದಾಗ, ಒಂದು ಅಧ್ಯಯನ ನಡೆಸಿದಾಗ ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆ ನಂಬರ್ ಒನ್ ಅಂತ ಇವತ್ತು ಕೇಂದ್ರ ಸರ್ಕಾರ ಹೇಳಿದೆ ಸರ್ ವಿಕೇಂದ್ರೀಕರಣದಲ್ಲಿ. ಸೊ ನನಗೆ ಸಂತೋಷ ಏನು ಸಭಾಪತಿಗಳೇ, ಎರಡೂ ನಮ್ಮ ಇಲಾಖೆ I T B T ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಮತ್ತೆ ಪಂಚಾಯತ್ ರಾಜ್ ಇರ್ಬೋದು, ಇವೆರಡೂ ಇಲಾಖೆ ಕೇಂದ್ರ ಸರ್ಕಾರನೇ ಇವತ್ತು ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದೆ, ನಾವು ನಂಬರ್ ಒನ್ ಇದ್ದೀವಿ ಅಂತ. ಆದರೆ ಹೆಚ್ಚು ಮಾಡ್ಬೋದು ವಿಕೇಂದ್ರೀಕರಣಕ್ಕೆ. ಇಲ್ಲಿ ಸಾಕಷ್ಟು ಜನ ಅವರು ಕಾಳಜಿ ವಹಿಸಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಅಧ್ಯಕ್ಷ. ಅದನ್ನ ನಾನು ಕೂಡ ಹಂತ ಹಂತವಾಗಿ ನಾವು ಸಲಹೆ ಪಡೆದು ನಾವು ಮಾಡ್ತಾ ಇದ್ದೀವಿ. ಮತ್ತೆ ವಿಶೇಷವಾಗಿ ಭಂಡಾರಿ ಅವರು ಏನು ಒಂದು ಸಲಹೆ ನೀಡಿದ್ದಾರೆ, ಗ್ರಾಮ panchayat elections, T P elections, Z P elections ಎಲ್ಲಾನು ಒಂದಾಗೆ ಏನು ಒಂದೇ ಸಮಯದಲ್ಲಿ ಆಗಬೇಕು, one election one nation one election ಅಂತ ಹೇಳಿದ್ದಾರೆ. ಗ್ರಾಮ ಪಂಚಾಯತ್ ಎಲೆಕ್ಷನ್ಸು ಈಗ December twenty twenty five, January twenty twenty ಸಿಕ್ಸಿಗೆ ಆಗಬೇಕು. ನಿಮ್ಮ ಪ್ರಶ್ನೆ ಇರೋದು ಈಗ ಝೆಡ್ ಪಿ ಟಿ ಪಿ ಈಗಲೇ ಮಾಡಿ ಅಂತ. ಸೊ ಇವಾಗ ನಾವು ಝೆಡ್ ಪಿ ಟಿ ಪಿ ಮಾಡೋದ, ಜಾನ್ವರಿನಲ್ಲಿ ಮಾಡೋದ, ಎರಡೂ ಇಲ್ಲ ಇಲ್ಲ ಒಂದ್ ನಿಮಿಷ ನವೀನಣ್ಣ, ಒಂದ್ ನಿಮಿಷ, ಇಲ್ಲ ಇಲ್ಲ I am telling why it is not possible ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕಾನೂನಿನ ತೊಡಕಿದೆ ನಮ್. ಅಣ್ಣ ಒಂದ್ ನಿಮಿಷ ಆಮೇಲೆ ಮಾತಾಡ್ಬಿಡಿ please kindly. So whatever it is not that. ಆದ್ರೆ ಇನ್ನೊಂದು ಬಹಳ ಪ್ರಸ್ತುತ, ಬಹಳ ಆಳವಾಗಿ ಎಲ್ಲರೂ ಸೇರಿ ವಿಚಾರ ಮಾಡುವಂತ ವಿಷಯ ವಿಷಯ ಏನಪ್ಪಾ ಅಂದ್ರೆ, ಅವರು ಕೇರಳ ಮಾದರಿ ಮತ್ತು ಬೇರೆ ಕೆಲವು ರಾಜ್ಯಗಳಲ್ಲಿ ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅನ್ನು ಸಿಂಬಲ್ ಬೇಸ್ಡ್ ಅಂದ್ರೆ ಪಾರ್ಟಿ ಬೇಸ್ಡ್, ಚಿಹ್ನೆ ಬೇಸ್ಡ್ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಮತ್ತು ಹೋದ ಬಾರಿ ಕೂಡ ಸಾಕಷ್ಟು ಜನ ನಮ್ಮ ಆ, ಸದಸ್ಯರು ಯಾರು ಇಲ್ಲಿ ಅರ್ಬನ್ ಲೋಕಲ್ ಬಾಡಿಯಿಂದ ಇರ್ಬೋದು, ಝೆಡ್ ಪಿ ಟಿ ಪಿ ಇಂದ ಇರ್ಬೋದು, ಕೆಲವು ಸಲಹೆಗಳನ್ನ ಆರ್ ಡಿ ಪಿ ಆರಿಗೂ ಕೊಟ್ಟಿದ್ದಾರೆ, ಯು ಎಲ್ ಬಿ ಇಲಾಖೆಗೂ ಕೊಟ್ಟಿದ್ದಾರೆ ಸಭಾಪತಿಗಳು. ಅದನ್ನ ನಾವು ಸಮರ್ಪಕವಾಗಿ ನಾವು ಅಧ್ಯಯನ ಮಾಡಿದಾಗ ಒಂದು ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಒಂದು ಚಿಂತನೆ ನಡೆದಿದೆ. ಸೊ ನಮ್ಮ ಗ್ರಾಮ ಪಂಚಾಯತ್ ಎಲೆಕ್ಷನ್ಸು ಚಿಹ್ನೆ ಮೇಲೆ ನಡೆಸೋದ ಇಲ್ಲ, ಸಾಧಕ ಬಾಧಕ ಏನಿದೆ ನೋಡ್ಬೇಕಾಗತ್ತೆ. ಮತ್ತೆ ಪಂಚಾಯತ್ ರಾಜ್ ಆಕ್ಟ್ ಅನ್ನನೇ ನಾವು ತಿದ್ದುಪಡಿ ಮಾಡ್ಬೇಕಾಗುತ್ತಾ ಅಂತ ಕೂಡ ನಾವು ನೋಡ್ಬೇಕಾಗತ್ತೆ. ಸೊ ಅದ್ರದ್ದು ಒಂದು ಸಮರ್ಪಕವಾದಂತ ಉತ್ತರ ನನ್ನ ಹತ್ರ ಅದಕ್ಕೆ ಸದ್ಯಕ್ಕಿಲ್ಲ. ಬಟ್ ಒಂದು ಸಮಿತಿಯನ್ನ ನಾವು ರಚನೆ ಮಾಡಿಬಿಟ್ಟು ಎಲ್ಲ ಏನು ಸಲಹೆಗಳು ಬಂದಿದೆ, ಒಂದು ಒಂದು ಹದಿನೆಂಟರಿಂದ ಇಪ್ಪತ್ತು ಸಲಹೆಗಳು ಎಲ್ಲ ನಮ್ಮ ಮೇಲ್ಮನೆ ಸದಸ್ಯರು ಕೊಟ್ಟಿದ್ದಾರೆ ಸಭಾಪತಿಗಳು. ಅದನ್ನ ಚರ್ಚಿಸ್ಲಿಕ್ಕೆ ಅದು ಬೇರೆ ರೀತಿ ಬೇರೆ ರಾಜ್ಯದಲ್ಲಿ ಹೇಗಿದೆ, ಮತ್ತೆ ಕಾನೂನಿನ ತೊಡಕೇನಿದೆ, ಸಂವಿಧಾನದಲ್ಲಿ ಏನಾದರೂ ನಾವು ತಿದ್ದುಪಡಿ ತರಬೇಕಾಗ್ತದ, ಅಮೆಂಡ್ ಮಾಡಬೇಕಾದ ಆಕ್ಟ್, ಅದೆಲ್ಲಾನು ಕೂಡ ಪರಿಶೀಲನೆ ಮಾಡಿಬಿಟ್ಟು ಒಂದು ವರದಿ ಕೊಡಿಸುವಂತ ಆ, ನೀಡುವಂತೆ ಒಂದು ಆ, ಪ್ರಕ್ರಿಯೆ ಕೂಡ ನಾವು ಜಾರಿ ಮಾಡ್ತೀವಿ ಸಭಾಪತಿಗಳು. ಆದರೆ Z P T P election ಅಂತ ತಾವೇನು ತಮ್ಮ ಪ್ರಶ್ನೆ ಇದೆ, ಅದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆದಷ್ಟು ಬೇಗ ರಿಸರ್ವೇಷನ್ಸ್ ಪಟ್ಟಿಯನ್ನು ನಾವು ಬಿಡುಗಡೆ ಮಾಡಿ ನಾವು ಆ, ಚುನಾವಣೆಯನ್ನ ನಾವು ಮಾಡ್ತೀವಿ ಸಭಾಪತಿಗಳು.
ಸಭಾಪತಿ ಬಿಫೋರ್
ಸಭಾಧ್ಯಕ್ಷರೇ,
ಈಗ ನಾವು ಒಂದೇ ಒಂದೇ ಒಂದ್ ನಿಮಿಷ ಒಂದ್ ನಿಮಿಷ ಸಭಾಪತಿಗಳೇ, ತಮ್ಮ ಮೂಲಕ
ಸಭಾಪತಿಗಳೇ, ದಯಮಾಡಿ ಈ ಸದನಕ್ಕೆ ಅವರು ದಿನಾಂಕ ತಿಳಿಸ್ಕೊಡಿ, ಯಾವಾಗ ಮಾಡ್ತೀರಿ ಅಂತ ಹೇಳಿ. ಯಾಕೆಂದ್ರೆ ನಾವು ನಾವು ಬಂದಿರತಕ್ಕಂಥದ್ದು ಗ್ರಾ ಆ ಒಂದು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ. ಇವತ್ತು ಸರ್ಕಾರ ಬಂದು ಮೂರು ವರ್ಷ ಆಗ್ತಾ ಬರ್ತಾ ಇದೆ.
ಸಮಸ್ಯೆಗಳು ತಾವು ನನಗೊಂದು ಪಟ್ಟಿ ಕೊಟ್ಟಿದ್ರಿ, ಅದನ್ನ ನಾವು ಬಹಳ ಆಳವಾಗಿ ಮೂರ್ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿದೀವಿ.
ಹೌದು.
ಅದಾದ್ಮೇಲೆ ನಾವು ಒಂದು ಸಮಿತಿ ರಚನೆ ಮಾಡಬೇಕು ಅಂತ ಕೂಡ ನಮ್ಮ ಆ, ಶಾಸಕರಿಗೆ ನಾನು ಗಮನಕ್ಕೆ ತಂದಿದ್ದೆ. ಬಹುಶಃ ಅದನ್ನು ಮತ್ತೊಮ್ಮೆ ನಾವೆಲ್ಲರೂ ಸೇರಿ ಆ, ಅದನ್ನ ಪಾಯಿಂಟ್ ಬೈ ಪಾಯಿಂಟ್ ಡಿಸ್ಕಸ್ ಮಾಡಿ ಸಮಿತಿ ಬೇಕಾ ಬೇಡವಾ ಅಂತ ನೋಡೋಣ. ಬಟ್ ನೀವು ಹೇಳ್ದಾಗೆ sir, whether constitutional amendment is required for our Panchayat Raj Act itself, that is something that we will have to study and I will get back to sir.
That is a state has to do the amendment.
State state state
No no
ಮಂಗಳ
state act ಅಲ್ಲಿ
ಎರಡೂ
It is a local
ಮಂಗಳವಾರ ಚರ್ಚೆ
ನೋಡ್ಬೇಕಾಗ್ತದೆ sir, state.
bodies, it is in the
ಮಾಡಿ.
ಅಲ್ಲ,
purview of the state.
ಮಾನ್ಯ ಸಭಾಪತಿಯವರೇ,
ಮಾನ್ಯ ಮಾನ್ಯ ಮಾನ್ಯ
It is elections.
Whatever sir, ಅದಕ್ಕೆ we will let us form a committee to study that only.
yeah yeah ಅಲ್ಲ, Committee committee ಒಂದೇ ಒಂದು
ನಾನು I am not averse to anything that you are saying sir. ನಮ್ದೇನಿದೆ, ನಮ್ಮ ಕಾಲದಲ್ಲಿ ಈ ಸಂಸ್ಥೆಗಳು ಸರಳೀಕರಣನೂ ಆಗ್ಬೇಕು,
ಸದೃಢವಾಗಿ.
ಸರ್.
ಸಬಲೀಕರಣನೂ ಆಗ್ಬೇಕು.
ಹೌದು,
ಸ್ಟ್ರೆಂಥನಿಂಗಿಗೆ ನಾವು ಯಾವುದೇ ರೀತಿಯಾದಂತ ನಮ್ದು ಹಿಂದೆ ಇಟ್ಟಿರೋದಿಲ್ಲ. ಯಾರೇ ಇದರಲ್ಲಿ ಯಾವುದೇ ಪಕ್ಷ ಇರೋದಿಲ್ಲ. ನೀವೇನ್ ಸಲಹೆ ಕೊಡ್ತೀರಾ ಅದನ್ನ ಸಕಾರಾತ್ಮಕವಾಗಿ ಸ್ವೀಕಾರ ಮಾಡಿ ಅದಕ್ಕೆ ಅನುಷ್ಠಾನ ತರೋದು ನನ್ನ ಜವಾಬ್ದಾರಿ. You might be from any party, does not matter. ನಮ್ದೇನಿದೆ, ಎಲ್ಲರೂ ನೀವು ಜನರಿಗೆ ಕೆಲಸ ಮಾಡ್ತಾ ಇರೋದು, ನಾವು ಜನರಿಗೆ ಕೆಲಸ ಮಾಡ್ತಾ ಇರೋದು. ಸೊ ಅದು ಈ- ಆ, ಏನೇ ಇರ್ಬೋದು, ಸಮಿತಿಯಲ್ಲಿ ನೀವೆಲ್ಲ ಡಿಸ್ಕಸ್ ಮಾಡ್ಬಿಟ್ಟು, ಸಾರಿ, ನಮ್ಮ ಮೀಟಿಂಗ್ನಲ್ಲಿ ನಾವು ಡಿಸ್ಕಸ್ ಮಾಡ್ಬಿಟ್ಟು ಒಂದು ಸಣ್ಣ ಸಮಿತಿ ರಚನೆ ಮಾಡೋಣ. ಎಕ್ಸ್ಪರ್ಟ್ಸ್ ಇರಲಿ, ಥಿಂಕ್ ಟ್ಯಾಂಕ್ಸ್ ಇರಲಿ, ಇನ್ಸ್ಟಿಟ್ಯೂಷನ್ಸ್ ಇರಲಿ, ತಾವಿರಿ. ಅದು ಅದಾದ್ಮೇಲೆ ನಾವು ತೀರ್ಮಾನ ತಗೊಳ್ಳೋಣ.
ಅದೇ ಅದೇ ಸರ್, ಸಮಿತಿ ರಚನೆ ಮಾಡುತ್ತೀವಿ ಅಂದ್ರಲ್ಲ, ಅವಾಗ ನಮ್ಗಳನ್ನು ಒಂದ್ ಸ್ವಲ್ಪ ಇನ್ವಾಲ್ವ್ ಮಾಡಿಸಿ ಆಲೋಚನೆ ಇದೆ.
ಇನ್ನ ಮಾಡಿಲ್ಲ ಸರ್, ಆಲೋಚನೆ ಇದೆ, ತಮ್ಮ ಸಲಹೆ ಮೇರೆಗೆ ಮಾಡೋಣ.
ಯಾಕಂದ್ರೆ ಗ್ರಾಮ ಪಂಚಾಯತಿಗೆ ಏನ್ ಪವರ್ಸ್, ತಾಲೂಕ್ ಪಂಚಾಯತಿಗೆ ಏನ್ ಪವರ್ಸ್, ಜಿಲ್ಲಾ ಪಂಚಾಯತಿಗೆ ಏನ್ ಪವರ್ಸ್ ಅಂತ ಮಾಡ್ಲಿಲ್ಲ ಅಂದ್ರೆ ಸರ್, ಇವತ್ತಿನ ದಿವಸ ನಾವು ಎಲೆಕ್ಷನ್ ಮಾಡೋದು ಏನೇನ್ ಆಗ್ತಿದೆ ಅಂತ ನಮ್ಗೆಲ್ಲರಿಗೂ ಇಲ್ಲಿ ಕೂತಿರೋರಿಗೆ ಗೊತ್ತು. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ನಿಂತು ಗೆಲ್ಲುವಂಥದ್ದು, ತಾಲೂಕ್ ಪಂಚಾಯತ್ ನಿಂತು ಗೆಲ್ಲುವಂಥದ್ದು, ಜಿಲ್ಲಾ ಪಂಚಾಯತ್ಗೆ ನಿಂತು ಗೆಲ್ಲುವಂಥದ್ದು ಯಾವ ಸ್ಥಿತಿ ಆಗ್ತಾ ಇದೆ ನಮ್ಮ ಒಟ್ಟು ಎಲೆಕ್ಷನ್ ಒಟ್ಟು ಇದನ್ನ ನೋಡಿದ್ರೆ ಹೆದರಿಕೆ ಆಗುತ್ತೆ. ಹಾಗಾಗಿ ತಾಲೂಕ್ ಪಂಚಾಯತಿಗೆ ನಾವು ಪವರ್ಸ್ ಏನಾರ ಕೊಡ್ಲಿಲ್ಲ ಅಂದ್ರೆ ನಾವೇ ನೋಡ್ದಂಗೆ ಗ್ರಾಮ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಮಧ್ಯ ತಾಲೂಕ್ ಪಂಚಾಯತಿನ ಸದಸ್ಯರಿಗೆ ಏನು ಅನ್ನೋಂಥದ್ದನ್ನೇ ನಮಗಿನ್ನೂ ಕ್ಲಾರಿಟಿ ಇಲ್ಲ.
ಇಲ್ಲ ಅರುಣಣ್ಣ, ಒಂದು ಕೌಂಟರ್ ಆರ್ಗ್ಯುಮೆಂಟ್ ಇದೆ ಅದಕ್ಕೆ. ಟಿ ಪಿನೇ ಬಿಡಿ, ಕೈ ಬಿಡಿ, ಸ್ಟ್ರೆಂಥನ್ ಆಗುತ್ತೆ ಅಂತ ಕೆಲವು ಜನ ನನ್ಗೆ ಮನವಿ ಕೊಟ್ಟಿದ್ದಾರೆ.
ಅದಕ್ಕೆ ನಾನು ನಾನು ಅದನ್ನೇ ಹೇಳಿದ್ದು, ಆ ಸಮಿತಿ ರಚನೆ ಆಗ್ಬೇಕಾರೆ
ಸೊ ಅದಕ್ಕೆ we will discuss that sir.
ಅದು ಬಿಡಬೇಕು, ಟೂ ಟೈರ್ ಮಾಡ್ಬೇಕು.
ಅವನ್ನೆಲ್ಲ ಡಿಸ್ಕಸ್ ಮಾಡೋಣ ಸರ್. ನಾವು will take, ನಾವು
ಮಾನ್ಯ ಸಭಾಪತಿಯವರೇ,
ಆಯ್ತು, ಒಂದ್
ನಿಮ್ಮ
ನನಗೂ ಒಂದ್ ಒಂದ್ ನಿಮಿಷ
ಒಂದು
ಒಂದೇ ಒಂದು ಒಂದೇ ಒಂದು ನಿಮಿಷ.
ಬಾಲಕೃಷ್ಣ ಅವರು ಹೇಳ್ತಾರೆ, ಮಾತಾಡಿ.
ಅವರು ಅದೇ ವ್ಯವಸ್ಥೆಯನ್ನು ಬಂದಿರೋರು.
ಆ, ಈಗಾಗಲೇ ಹೌದು, ನಾನು ನನಗೆ ಬಹಳ ಸಂತೋಷದ ವಿಷಯ ಅಂತಂದ್ರೆ ನಾನು ಕೂಡ ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಒಬ್ಳು, ಈ ಸ್ಥಾನಕ್ಕೆ ಇವತ್ತು ಬಂದಿರತಕ್ಕಂಥದ್ದು ನಮ್ಮ ಆ, ಪಕ್ಷಕ್ಕೆ ಸರ್ಕಾರಕ್ಕೂ ಕೂಡ ಬಹಳ ವಂದನೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಬಹಳ ಮಹತ್ವದ ಪ್ರಶ್ನೆಯನ್ನ ನಮ್ಮ ಭಂಡಾರಿಯವರು ಅರುಣ್ ಅವನು.
ನಡೆಸಿದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ I ವಲಯದ ಭಾರತದ ನೂರನೇ ಪ್ರಭಾವಿ ವ್ಯಕ್ತಿಗಳ ಪಟ್ಟಿಯಲ್ಲಿ I T ಮತ್ತು ಬಿ ಟಿ ಸಚಿವ ಪ್ರಿಯಾಂಕ್ ಖರ್ಗೆ ಒಂಬತ್ತನೇ ಸ್ಥಾನ ಪಡೆದಿದ್ದಾರೆ ಅಂತ ಬಂದಿದೆ. ಹಾಗಾಗಿ ಸದನದ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಗೋವಿಂದರಾಜ್.
ಸನ್ಮಾನ್ಯ ಸ- ಸಭಾಪತಿಗಳೇ, ಕೋಲಾರ.